ಹಾಯ್ ಫ್ರೆಂಡ್ಸ್, ನಮ್ಮನೆಗೆ ಇವತ್ತು ಹೊಸ ಅತಿಥಿಗಳು ಮೂರು ಬಂದಿದೆ ನೋಡಿ ಇಲ್ಲಿ.
ನಿಮ್ಮ ಅತಿಥಿಗಳು ನೋಡಿ ನೋಡಿ ಅದು ಡಮಾರ್ ಆಗ್ತದೆ. ನೀನು ಒಂದು.
ಎಷ್ಟು ತಗೊಂಡು ಬಂದುಬಿಟ್ರು ಒಂದು ತಿಂಗಳು ಎರಡು ತಿಂಗಳಿಗೆಲ್ಲ ಒಂದು ಎರಡು ಹೋಗ್ತಾ ಇರುತ್ತೆ.
ಅಯ್ಯಪ್ಪ, ಬಿಸಿಲು ಸಿಕ್ಕಾಪಟ್ಟೆ.
ನಮ್ಮ ಮನೇಲಿ ಕಣ್ದೃಷ್ಟಿ ಜಾಸ್ತಿಯಾಗಿ ಹೋಗ್ತಾನೆ ಇರುತ್ತೆ. ಅದರಲ್ಲೂ ಒಂದು ಪಾಚಿ ಫಿಶ್ ತಂದುಬಿಟ್ಟಿದ್ವಿ ಎರಡು ಮೂರು, ಅದು ಮಾಯನೇ ಆಗಿಬಿಟ್ಟಿದ್ದಾರೆ. ಡೆಡ್ ಬಾಡಿದು ಕೂಡ ಸಿಕ್ಕಿಲ್ಲ, ಐಡೆಂಟಿಫೈ ಮಾಡೋಕ್ಕೆ ಕೂಡ ಏನೂ ಸಿಕ್ಕಿಲ್ಲ, ಆ ಥರ ಮಾಯ ಆಗಿಬಿಟ್ಟಿದೆ, ಗೊತ್ತಿಲ್ಲ.
ಸಿ ಬಿ I ಕೊಡಿ, ತನಿಖೆ ಮಾಡ್ತಾರೆ.
ಸಿ ಬಿ ಐ ಕೊಡಬೇಕು ತನಿಖೆ ಮಾಡೋದಕ್ಕೆ.
అత్త త్రీ రూపీస్ ఎక్స్ట్రా తీసుకోండి.
ಸೊ ಈಗ ಓ
ఏమి నైన్ సెవెన్.
ಏ,
ಸೊ ಅವರ ಮನೆಗೆ ಬಿಟ್ಬಿಡೋಣ. ನಮ್ಮ ಎಷ್ಟು ಟ್ವೆಲ್ ಫಿಫ್ಟೀನು ಎಷ್ಟೋ ಇತ್ತು, ಎಲ್ಲ ಖಾಲಿ. White fish, colour colour fish ಎಲ್ಲ ಖಾಲಿ ಆಗಿಬಿಡ್ತು.
ಹದಿನಾರು ಇತ್ತು ಟೋಟಲ್.
ಸಿಕ್ಸ್ಟೀನ್ ಫಿಶ್ ಇತ್ತು, ಕಲರ್ ಕಲರ್ಫುಲ್ಲಾಗಿ ತುಂಬ ಚೆನ್ನಾಗಿತ್ತು. ಪರ್ಪಲ್ಲು, ಬ್ಲೂ, ಗ್ರೀನು, ವೈಟು ಎಲ್ಲ ಎಲ್ಲ ಹೋಗ್ಬಿಡ್ತು. ಒನ್ ವೀಕ್ಲಿ ಟೂ ತ್ರೀ ಹೋಗ್ತಾನೇ ಇರುತ್ತೆ ನಮ್ಮ ಮನೇಲಿ, ಅದೇನೋ ಗೊತ್ತಿಲ್ಲ, ತುಂಬ ಕಣ್ದೃಷ್ಟಿ ಜಾಸ್ತಿ ಆಗಿ ಪಾಪ ಫಿಶ್ಗಳೆಲ್ಲ ಹೋಗ್ಬಿಡುತ್ತೆ.
ಹ್ಞೂ,
ಸೊ ಅದಕ್ಕೆ ಕಮ್ಮಿ ಆಗಿದೆ, ಅದಕ್ಕೆ ಒಂದು ತ್ರೀ ಫಿಶ್ ಇವಾಗ ತೊಗೊಂಡು ಬಂದಿರೋದು. ಇವಾಗ ಇದಕ್ಕೆ ಹಾಕೋಣ, ಹೊಸ ಅತಿಥಿಗಳ ಆಗಮನ ಮಾಡೋಣ. ಈಗ ಈಗ ಹಾಕೋಣ ಹೊಸ ಫಿಶ್. ಏ ಹೋಗ್ರು ಬೇಗ ಬೇಗ, ಅದಕ್ಕೂ ಅದಕ್ಕೂ ಮ್ಯಾಚ್ ಆಗಿಬಿಡ್ತೇವೆ. ಎಲ್ಲ ಗೋಲ್ಡೇ ಇದೆ. ಅಯ್ಯೋ ಅಯ್ಯೋ ಫೈಟ್ ಮಾಡ್ತಿದ್ದಾವೆ, ಹೊಸಬ್ರು ಬಂದಿದ್ದಾರೆ ಅಂತ.
ಹೊಸಬ್ರು ಬಂದಂತ.
ಯಾಕೆ ಕಿತ್ತಾಡ್ತಾ ಇದ್ದೀರಾ? ನಿಮ್ಮ ಥರನೇ ಇಲ್ವಾ ಅವರು? ಸೇಮ್ ಎಲ್ಲ ಒಂದೇ ಕಲರ್ ಇದ್ದೀರಾ, ಯಾಕೆ ಕಿತ್ತಾಡ್ತೀರಾ?
ಆ ಭಯ ಪಟ್ಕೊಂಡು ನೋಡಿ, ಎಲ್ಲ ಒಂದ್ ಕಡೆ ಹೋಗ್ತೈತೆ ಅದು ಹಳೆ.
ಅಯ್ಯೋ ಎಲ್ಲ ಮುದ್ರಕೊಂಬಿಟ್ವು ಒಂದು ಸೈಡಲ್ಲಿ ಹೋಗ್ಬಿಟ್ಟು. ನೋಡಿ ಹೊಸಬ್ರು ಬಂದರು ಅಂತ ಅವ್ರನ್ನ ಮಾತಾಡಿಸ್ತಿದಾರೋ ಇಲ್ಲಾಂದ್ರೆ ಏನಂತಾನೆ ಗೊತ್ತಿಲ್ಲ, ಫೈಟ್ ಮಾಡ್ತಿದಾರೋ, ಹೊಸಬ್ರನ್ನ ಮಾತಾಡಿಸಿ ಪರಿಚಯ ಮಾಡ್ಕೋತಿದಾರೋ ಗೊತ್ತಿಲ್ಲ. ಬರ್ತಾನೆ ಇಲ್ಲ ಈ ಸೈಡ್. ಅಯ್ಯೋ ಖುಷಿ ಆಗ್ಬಿಟ್ಟಿದೆ, ಹೊಸಬ್ರು ನಂತರದವರೇ ಬಂದ್ಬಿಟ್ಟಿದ್ದಾರೆ ನನ್ನ ಜೊತೆಗೆ ಅಂತ. ಗೋಲ್ಡ್ ಸೆವೆನ್ ಗೋಲ್ಡ್ ಫಿಶ್, ಇನ್ನೊಂದು ನಾಲ್ಕು ಚಿಕ್ಕ ಚಿಕ್ಕದು ಬಿಡಬೇಕು.
ಆ ರೀತಿದ್ ಮೂರು. ಚಿಕ್ಕ ಚಿಕ್ಕ ತುಂಬ ದಿವಸ ಇರೋದಿಲ್ಲ ರೀ.
ಹ್ಞೂ ಅಂತೆ ಹ್ಯಾಪಿ ಮ್ಯಾನ್ ಇದ್ದಾನೆ, ಏನು ಸುಮ್ಮನೆ ವೇಸ್ಟು, ಫಿಶ್ಗಳನ್ನೇನು ಸೇಫ್ ಮಾಡ್ಕೊಳ್ಳಲ್ಲ.
ಹ್ಞೂ. ಹ್ಞೂ, ಅವನು ಹೋಗಿ ಬಾಲೆ ಹಿಡ್ಕೊಂಡು ಹಿಡ್ಕೊಂಡು.
ಬಲೆ ಹಿಡ್ಕೊಂಡು ಹಿಡ್ಕೊಂಡು ಅವನೇ ನುಂಗಾಕ್ಬಿಟ್ಟಿದ್ದಾನೆ ಹ್ಯಾಪಿ ಮ್ಯಾನಲ್ಲಿ. ಅಲ್ಲಿ ಕುತ್ಕೊಂಡ್ಬಿಟ್ಟು ಫಿಶನ್ನೆಲ್ಲ ನುಂಗಾಕ್ತವನೆ.
ಏ ಸಾಕು.
ವಾವ್, ಸಮ್ಮರ್ಗೆ ಎಲ್ಲ ವಾಟರ್ ಮೆಲನ್ನು, ನಾಟಿಲಿಂಗ ಇವೆಲ್ಲ ಫ್ರೂಟ್ಸ್ ಇವಾಗೆಲ್ಲ ಜಾಸ್ತಿ ಎಲ್ಲಿ ನೋಡಿದ್ರು ಲಾಟ್ ಲಾಟ್ ಹಾಕೊಂಡ್ಬಿಟ್ಟಿರ್ತಾರೆ. ಎಷ್ಟು ಚೆನ್ನಾಗಿದೆ ಅಲ್ಲ ವಾಟರ್ ಮೆಲನ್. ಇವಾಗ ಸಮ್ಮರ್ ಸೀಸನಿಗೆಲ್ಲ ತುಂಬ ಚೆನ್ನಾಗಿ ಎಲ್ಲ ಫ್ರೂಟ್ಸ್ ಎಲ್ಲ ಇಟ್ಕೊಂಡಿರ್ತಾರೆ. ಅದರಲ್ಲಿ ಇವಾಗ ಅದು ಇದು ಬಂದಿದೆ, ನೋಡಿ ಎಷ್ಟಿದೆ. ಇವಾಗೆಲ್ಲ ಜಾಸ್ತಿ ಈ ಟೈಮಲ್ಲಿ ತಿನ್ಬೇಕಂತೆ, ತಿಂದರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಹಾಗೆ ಮಿಕ್ಸ್ ವ್ಲಾಗ್ ಇವತ್ತು ಮನೆಯಲ್ಲೂ ಸ್ವಲ್ಪ ಮಾಡಿದ್ದೀನಿ, ಹಾಗೆ ಇಲ್ಲೂ ಸ್ವಲ್ಪ ಎಲ್ಲ ಮಿಕ್ಸ್ ವಿಡಿಯೋ ಸ್ವಲ್ಪ. ಇವತ್ತು ಫ್ರೂಟ್ಸ್ ತೊಗೊಳಕ್ಕೆ ಬಂದೆ ನನ್ನ ಮಗನ ಟ್ಯೂಷನ್ ಬಿಟ್ಟು. ಹಾಗೆ ಹಾಗೆ ಎಲ್ಲ ತೊಗೊಳ್ಳೋಣ, ಮಕ್ಕಳು ಡೈಲಿ ಬೇಕು ಫ್ರೂಟ್ಸು. ಜಂಕ್ ಫುಡ್ಡು ಬಾಕ್ಸ್ಗೆಲ್ಲ ಹಾಕಲ್ಲ ಜಾಸ್ತಿ, ಸ್ಕೂಲ್ ಬಾಕ್ಸಿಗೆ, ಲಂಚ್ ಬಾಕ್ಸ್ಗೆ, ಸ್ನ್ಯಾಕ್ಸ್ಗೆ. ಸೊ ಜಾಸ್ತಿ ನಾನು ಫ್ರೂಟ್ಸೇ ಹಾಕೋದು ಮಕ್ಕಳಿಗೆ, ಆಗ ಆ ಕಾರಣದಿಂದ. ಸೊ ಎಷ್ಟು ಚೆನ್ನಾಗಿದೆ ನೋಡಿ. ಒಂದು ಒಂದು ಫಾರ್ಟಿ ರುಪೀಸು. ಇದು ಬಲ್ತಿರೋದು ಇರುತ್ತೆ, ಎಳೆದು ಇರುತ್ತೆ. ನೋಡಿ ಏನು ಮಾ ಹೆಂಗೆ ಕೊಡ್ತಾರೋ ಗೊತ್ತಿಲ್ಲ. ಬರ್ತಿರೋದು ಹೇಗೆ ಗೊತ್ತಾಗುತ್ತೆ? ಚೆನ್ನಾಗಿದೆಯಾ ಎಲ್ಲ?
ಕಟ್ ಮಾಡ್ಲಾ?
ಹಾಂ, ಚೆನ್ನಾಗಿರೋದು ಹಾಕಿ. ಇದೆಲ್ಲ
ಎಲ್ಲ ಅದೇ. ಐವತ್ತು, ನೂರ ಮೂವತ್ತು, ನೂರ ಎಂಬತ್ತು.
ನೋಡಿ, ಇದು ಒಂದು ಕಾಯಲ್ಲಿ ಮೂರೇ ಇರುತ್ತೆ, ಮೂರಕ್ಕೆ ಫಾರ್ಟಿ ರುಪೀಸ್.
Twenty rupees.
ಇವತ್ತು ತೊಕ್ಕೆಲ್ಲ ಮಾಡಿಟ್ಟಿದ್ದಾಯಿತು. ಒಂದು ಎರಡು ದಿನ ಚೆನ್ನಾಗಿ ನೆಂದಿದೆ. ಸೊ ನಾನು ಸ್ವಲ್ಪ ಗಟ್ಟಿಯಾಗೆ ಮಾಡಿಟ್ಟಿದ್ದೀನಿ, ಅವ್ರಿಗೆ ಬೇಕಾದಾಗ ಆಯಿಲ್ ಹಾಕ್ಕೊಳ್ಳಿ ಅಂತ. ಇದು ಚೆನ್ನಾಗಿ ಎಳ್ಕೊಂಬಿಟ್ಟಿರುತ್ತೆ ತೊಕ್ಕು, ಇವಾಗ ಅಷ್ಟೊಂದು ಇರಲ್ಲ, ಅಂದರೆ ಎಣ್ಣೆ ಅಂಶ ಮೇಲೆ ಇವಾಗ ಅಷ್ಟಿದೆ ಅಷ್ಟೇ, ಬಟ್ ಮಿಕ್ಸ್ ಮಾಡಿದ್ರೆ ಅಷ್ಟಿರೋದಿಲ್ಲ. ಸೊ ಜಾಸ್ತಿ ಬೇಕು ಅಂದರೆ ಮನೆಗಳೆಲ್ಲ ಅವ್ರಿಗೆ ತೊಗೊಂಡೋಗಿ ಫಿಲ್ ಮಾಡಿರ್ತೀನಿ, ಯಾರ್ಯಾರು ಬಂದು ತೊಗೊಂಡೋಗ್ತಾರೋ ತೊಗೊಂಡೋಗ್ಲಿ. ಸೊ ಅದಕ್ಕೆ ಗಟ್ಟಿಯಾಗಿ ಹಾಕಿ ಕಳಿಸ್ತೀನಿ. ಅವ್ರ ಮನೇಲಿ ಇನ್ನೊಂದು ಸ್ವಲ್ಪ ಆಯಿಲ್ ಹಾಕ್ಕೊಂಡು ಮಿಕ್ಸ್ ಮಾಡಿ ಇಟ್ಕೊಳ್ಳಿ, ಆವಾಗ ತುಂಬ ದಿನ ಸ್ಟೋರ್ ಮಾಡ್ಬೋದು. ಸೊ ಅದಕ್ಕೆ ಎಲ್ಲ ಬಾಕ್ಸ್ಗಳು ರೆಡಿ ಮಾಡಿದ್ದೀನಿ. ನಮ್ಮ ಮನೇಲಿ ಜಾಮ್ ಬಾಟಲ್ ಎಲ್ಲ ರೆಡಿ ಮಾಡಿಟ್ಟಿದ್ದೀನಿ. ಈ ನಡುವೆ ನಾನು ಜಾಮ್ ತರೋದಿಲ್ಲ, ಹಾಗಾಗಿ ಬಾಟಲ್ಸ್ ಇಲ್ಲ. ನಾನು ಸ್ವಲ್ಪ ಫಸ್ಟ್ ತರ್ತಿದ್ದೆ, ಇವಾಗ ತರಲ್ಲ, ಮನೇಲೇ ಮಾಡಿಬಿಟ್ಟು ಕೊಡ್ತಾಯಿದ್ದೀನಿ, ಹಾಗಾಗಿ ತರೋದಿಲ್ಲ. ಇರೋ ಬಾಟ್ಲೆಲ್ಲ ತೊಳೆದ್ಬಿಟ್ಟು ಇಟ್ಟಿದ್ದೀನಿ ಒಣಗೋಗೋದಕ್ಕೆ. ಇವಾಗ ಒರೆಸ್ಬಿಟ್ಟು ಫುಲ್ ಮಾಡೋಣ. ಈಗ ಎಲ್ಲ ಫುಲ್ ಮಾಡೋಣ. ಸ್ವಲ್ಪ ಒರೆಸ್ಬೇಕು, ವೆಟ್ಟಿರಬಾರ್ದು ಬಾಟಲ್ಗಳೆಲ್ಲ. ನೀಟಾಗಿ ಒರೆಸಿ ಸ್ವಲ್ಪ ಫ್ಯಾನ್ ಕೆಳಗೆಲ್ಲ ಇಟ್ಬಿಟ್ಟಿದ್ದೀನಿ, ಚೆನ್ನಾಗಿ ಸ್ವಲ್ಪ ಒರೆಸೋಣ. ವೆಟ್ಟಿದ್ರೆ ಬೇಗ ಈ ಥರದ ಪಿಕ್ಕಲ್ಸ್ ಆಗಲಿ ಇದೆಲ್ಲ ಬೇಗ ಹಾಳಾಗ್ಬಿಡುತ್ತೆ.
ಎಲ್ಲ ಕೆಳಗಡೆ ಲೀಕ್ ಆಗಿಬಿಡುತ್ತಿಲ್ಲ ಅಂದರೆ ಅದಕ್ಕೆ ಒಂದು ಪ್ಲೇಟನ್ನು ಇಟ್ಕೊಂಡು ಒಂದು ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಿದ್ರೆ ಮೇಲೆ ಆಯಿಲ್ ಅನ್ನೋದು ಇರೋದಿಲ್ಲ, ಅಂದರೆ ಎಲ್ಲ ಕೆಳಗಡೆ ಹೋಗ್ಬಿಡುತ್ತೆ. ಸೊ ಆಯಿಲ್ ಜಾಸ್ತಿ ಕ್ವಾಂಟಿಟಿಯಲ್ಲೇ ಇರಬೇಕು. ನಾನು ಮಾಡಿರೋ ಕ್ವಾಂಟಿಟಿ ಪ್ರಕಾರ ನಾನು ಇವಾಗ ಇದಕ್ಕೊಂದು ಒಂದೂವರೆ ಲೀಟ್ರ್ ಎರಡು ಲೀಟ್ರ್ ಬೇಕು ಆಯಿಲ್. ನಾನು ಬರೀ ಒಂದು ಲೀಟ್ರ್ ಹಾಕಿ ಮಾಡಿದ್ದೀನಿ, ಯಾಕೆಂದರೆ ಗಟ್ಟಿಯಾಗಿ ಇರಲಿ, ಅವ್ರಿಗೆ ಬೇಕಂದಾಗ ಇನ್ನೊಂದು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳಿ ಅಂತ. ನೋಡಿ, ಇವಾಗ ಮೇಲೆ ಆಯಿಲ್ ಕಾಣಿಸೋದಿಲ್ಲ. ಈ ರೀತಿ ಮಾಡಿಕೊಂಡು ಡಬ್ಬಗಳಿಗೆ ಫುಲ್ ಮಾಡಿಟ್ಕೊಂಡ್ರೆ ಓ ಇದರಲ್ಲೇ ಹೋಗೋದೇ ಇಲ್ಲ ಅನಿಸುತ್ತೆ. ಸ್ಪೂನಲ್ಲಿ ಹಾಕ್ಕೋಬೇಕೇನೋ ಇದು ಬಾಟಲ್ಗೆ. ಒಂದು ವರ್ಷ ಆದರೂ ಸ್ಟಾಕ್ ಮಾಡಿಟ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ಬಟ್ ಇದು ನಾನು ಮಾಡಿದ್ದು ಸ್ವಲ್ಪ ಇನ್ನೊಂಚೂರು ಖಾರ ಕಮ್ಮಿನೇ ಆಗಿದೆ. ಮೆಣಸಿನ್ಕಾಯಿ ಅಷ್ಟೊಂದು ಹಾಕಿದ್ದೀನಿ, ಚೂರು ಖಾರ ಕಮ್ಮಿ ಇತ್ತು, ಮತ್ತು ಸ್ವಲ್ಪ ಖಾರ ಸೇರಿಸ್ಕೊಂಡಿದ್ದೀನಿ. ಖಾರ ಜಾಸ್ತಿ ಇರಬೇಕು, ಸ್ವಲ್ಪ ಖಾರ ಜಾಸ್ತಿ ಇದ್ದು ಸ್ವಲ್ಪ ಉಪ್ಪು ಖಾರ ಹುಳಿ ಜಾಸ್ತಿ ಇದ್ದರೆ ತುಂಬ ಚೆನ್ನಾಗಿರುತ್ತೆ, ಇಲ್ಲಾಂದರೆ ಅಷ್ಟಿರೋದಿಲ್ಲ. ಈ ರೀತಿ ಫಿಲ್ ಮಾಡ್ಕೊಂಬಿಡೋಣ ಎಲ್ಲ ಬಾಟಲ್ಸ್. ಯಾರಿಗೆ ಬೇಕೋ ಅವ್ರು ಬಂದು ತಗೊಳ್ಳಿ, ಇನ್ನು ಯಾರಿಗೆ ಬೇಕೋ ಬಂದು ಕೇಳಲಿ. ವಿಡಿಯೋ ನೋಡಿರ್ತಾರಲ್ಲ, ನಮಗೆ ಬೇಕು ಅಂತ ಬಂದು ಕೇಳಿದ್ರೆ ಖಂಡಿತ ಕೊಟ್ಟು ಕಳಿಸ್ತೀನಿ. ನಮ್ಮ ಫ್ಯಾಮಿಲಿಯಲ್ಲಿ ನನ್ನ ಸುತ್ತಮುತ್ತ ಇರೋರು ಮಾತ್ರ ಕೊಟ್ಟು ಕಳಿಸ್ತೀನಿ, ಯಾಕೆಂದರೆ ಅವರು ಎದ್ದು ಬಿದ್ದು ನೋಡ್ತಾ ಇರ್ತೀವಲ್ಲ, ಹಾಗಾಗಿ ಅವ್ರಿಗೆ ಕೊಟ್ಟು ಕಳಿಸ್ತೀನಿ. ಇನ್ನು ಬೇರೆ ಯಾರು ಎಲ್ಲರೂ ಇದ್ದವ್ರು ಬೇಕು ಅಂದರೆ ಫೋನ್ ಮಾಡಿ ಕೇಳಿ ಬಂದು ಎತ್ಕೊಂಡೋಗಿ. ಎರಡು ದಿನದಿಂದ ಹಾಕಿಡೋಣ ಡಬ್ಬಕ್ಕೆ ಅನ್ಕೊತಾ ಇದ್ದೀನಿ, ನನಗೆ ಅಷ್ಟು ಟೈಮ್ ಸಿಗ್ತಾ ಇರಲಿಲ್ಲ, ಫ್ರೀ ಆಗಿರಲಿಲ್ಲ. ಸೊ ಹಾಗಾಗಿ ನಾನು ಹಾಕೋಕ್ಕೆ ಟೈಮ್ ಸಿಗಲ್ಲ. ಇದು ಒಂದು ಕೆ ಜಿ ಬಾಟಲ್ ನೋಡಿ, ಒಂದು ಕೆ ಜಿ ಬಾಟಲ್ ಇದು. ಇದು ಹಾಫ್ ಕೆ ಜಿ ಇವೆಲ್ಲ. ನಮ್ಮ ಹಸ್ಬೆಂಡ್ಗಂತೂ ತುಂಬ ಇಷ್ಟ, ಹಾಗೆ ನಮ್ಮ ಯಜಮಾನ್ರ ಅಕ್ಕನ ಮಗನಿಗೂ ಅಷ್ಟೇ ತುಂಬ ಇಷ್ಟ, ನಮ್ಮ ಯಜಮಾನ್ರ ಅಕ್ಕನಿಗೂ ಅಷ್ಟೇ ತುಂಬ ಇಷ್ಟ. ತುಂಬ ಸಲ ಕೇಳ್ತಾಯಿದ್ರು, ಮಾಡಿರಲಿಲ್ಲ. ನಮ್ಮ ಯಜಮಾನ್ರು ಮಾಡಿಡು ಮಾಡಿಡು ಅನ್ನೋರು. ಸೊ ಇವಾಗ ಮಾಡಿಟ್ಟಿದ್ದೀನಿ, ಅವರು ಕೂಡ ಒಂದು ವರ್ಷ ಇಟ್ಕೊಂಡು ತಿನ್ಕೊಂಬಿಡ್ಲಿ. ಯಾವುದೇ ಒಂದು ರೈಸು ಸಾಂಬಾರು ಇದ್ದರೂ ಕೂಡ ಅವ್ರಿಗೆ ಇದೊಂದು ಸ್ವಲ್ಪ ಸೈಡಿಗೆ ಬೇಕು, ತೊಕ್ಕು ಸ್ವಲ್ಪ ಹಾಕು ಚೆನ್ನಾಗಿರುತ್ತೆ ಅಂತ.
ಗಾಜು ಬಾಟ್ಲು ಬಳಸೋದೇ ಒಂಥರ ಭಯ, ಎಲ್ಲಿ ಒಡೆದೋಗ್ಬಿಡುತ್ತೋ ಕೈ ಜಾರ್ಬಿಡುತ್ತೋ ಅಂತ. ಗಾಜು ಬಾಟ್ಲುಗಳಲ್ಲಿ ಇಲ್ಲಾಂದರೆ ನಾವು ಪಿಂಗಾಣಿದು ಬರುತ್ತಲ್ಲ, ಅದರಲ್ಲಿ ಯೂಸ್ ಮಾಡಿದ್ರೆ ತುಂಬ ಚೆನ್ನಾಗಿ ಬಾಳಿಕೆ ಬರುತ್ತೆ. ಇಲ್ಲ ಅಂದರೆ ಅಷ್ಟೊಂದು ಚೆನ್ನಾಗಿರಲ್ಲ. ಆಮೇಲೆ ಅಲ್ಯೂಮಿನಿಯಂ ಸ್ಟೀಲ್ ಅದರಲ್ಲೆಲ್ಲ ಹಾಕಿದ್ರೆ ಪಿಕ್ಕಲ್ಲು ಹಾಳಾಗುತ್ತೆ, ಬಾಕ್ಸು ಹಾಳಾಗುತ್ತೆ. Mix masala video ಬರ್ ಮಿಕ್ಸ್ ಮಸಾಲ ವಿಡಿಯೋದಲ್ಲಿ ಬರುತ್ತೆ ಈ ವಿಡಿಯೋ. ಎಲ್ಲ ಮಿಕ್ಸ್ ಮಿಕ್ಸು. ಇನ್ನೊಂದೆರಡು ಬಾಟಲ್ ಇದೆ, ಫುಲ್ ಮಾಡಿಬಿಡೋಣ. ನೋಡಿ, ಎಲ್ಲದು ಫುಲ್ ಮಾಡಿದ್ದೀನಿ. ಈಗ ನಮಗೆ ಎಷ್ಟು ಕೆ ಜಿ ಆಗಿದೆ ಅಂದರೆ ಎರಡೂವರೆ ಕೆ ಜಿ ಟೊಮೆಟೊ ಬಳಸಿದ್ದೆ, ಒಂದು ಕೆ ಜಿ ಆಯಿಲ್ ಬಳಸ್ಕೊಂಡಿದ್ದೆ ನಾನು. ಸೊ ಈಗ ನಾನು ಎರಡು ಕೆ ಜಿ, ಇದು ಒಂದು ಕೆ ಜಿ, ಅದು ಎರಡು ಕೆ ಜಿ, ಮೂರು ಕೆ ಜಿಯಷ್ಟು ತೊಕ್ಕು ರೆಡಿಯಾಗಿದೆ. ಒಂದು ಕೆ ಜಿ ಬಾಟಲ್ಗೆ ಒಂದಕ್ಕೆ ಫುಲ್ ಮಾಡಿದ್ದೀನಿ. ಇನ್ನು ಎರಡು, ಇದು ಹಾಫ್ ಹಾಫ್ ಕೆ ಜಿ ಅಲ್ವಾ, ಸೊ ಒಂದು ಕೆ ಜಿ, ಅದು ಹಾಫ್ ಹಾಫ್ ಕೆ ಜಿ, ಮೂರು ಕೆ ಜಿ ತೊಕ್ಕು ರೆಡಿಯಾಗಿದೆ ನೋಡಿ. ಅದಕ್ಕಿಂತ ಇನ್ನೂ ಸ್ವಲ್ಪ ಜಾಸ್ತಿ ಇದೆ, ನೆನ್ನೆ ಮೊನ್ನೆ ಎಲ್ಲ ತಿಂದಿದ್ದೀವಿ ನಾವು. ಮೂರುವರೆ ಕೆ ಜಿ ಅಂದ್ಕೊಳ್ಳಿ. ಇನ್ನೂ ಒಂದು ಈಗ ತ್ರೀ ಡೇಸಿಂದ ಟೂ ಡೇಸಿಂದ ತಿಂತಾಯಿದ್ದೀವಿ ನಾವು ಎಲ್ಲರೂ ಸೇರಿಕೊಂಡು. ಹಾಗಾಗಿ ಸ್ವಲ್ಪ ಖಾಲಿಯಾಗಿದೆ. ಇವಾಗ ಇದರಲ್ಲಿ ರೈಸ್ ಮಿಕ್ಸ್ ಮಾಡೋಣ ಅಂತ ಸ್ವಲ್ಪ ಹಾಗೆ ಇಟ್ಟಿದ್ದೀನಿ. ಸೊ ಇದಿಷ್ಟು ತೊಕ್ಕುಗಳು ಡಿವೈಡ್ ಮಾಡಿಟ್ಟಿದ್ದೀನಿ. ವಿಡಿಯೋ ನೋಡಿರ್ತಾರೆ ಯಾರಾದರೂ, ನೋಡಿ ಬೇಕು ಅಂದು ಅಂದರೆ ನಮ್ಮ ಫ್ಯಾಮಿಲಿಯಲ್ಲಿ ಯಾರಾದರೂ ಬಂದು ತೊಗೊಂಡೋಗಿ, ಎಷ್ಟಿದೆಯೋ ಅಷ್ಟು ಕೊಡ್ತೀನಿ. ಇಲ್ಲ ನಮಗೆ ಹೇಳ್ದವ್ರಿಗೋಸ್ಕರ ಮಾಡಿದ್ದೀವಿ. ತುಂಬ ಜನ ಕೇಳ್ತಾಯಿದ್ರು ನಮ್ಮ ಫ್ಯಾಮಿಲಿಯಲ್ಲಿ, ಅದಕ್ಕೋಸ್ಕರ ಮಾಡಿದ್ದೀನಿ. ನಾನು ಎಲ್ಲರನ್ನೂ ಕರೆದು ಕರೆದು ಕೊಡೋದಕ್ಕಾಗೋದಿಲ್ಲ. ನಿಮಗೆ ಬೇಕಂದರೆ ಬಂದು ತೊಗೊಂಡೋಗಿ.